ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು 98ನೇ ದಿನದ ವ್ಲಾಗ್. ಬೆಳಗ್ಗೆ ಪಾತ್ರೆ ಎಲ್ಲ ನೈಟ್ ಹಾಗೆ ಬಿಟ್ಟಿದ್ದೆ. ಸೊ ತುಂಬ ಕೋಲ್ಡ್ ಜಾಸ್ತಿ ಆಗಿಬಿಟ್ಟು ನನಗೆ ಮಾತಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಕೆಮ್ಮು ಜಾಸ್ತಿ ಆದಮೇಲೆ ಕಿವಿಯೆಲ್ಲ ನೋವು ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ಒಂದು ಡೋಲೋ ಮಾತ್ರೆ ತೊಗೊಂಡು ಒಂದು ವಿಕ್ಸ್ ಫುಲ್ಲಾಗಿ ಮುಖಕ್ಕೆ, ತಲೆಗೆ, ಕಿವಿ ಹತ್ರ ಎಲ್ಲ ಒಂದು ವಿಕ್ಸ್ ಫುಲ್ಲು ಒಂದು ಡಬ್ಬ ಉಜ್ಜಿಬಿಟ್ಟು ಮಲಗಿಬಿಟ್ಟೆ ನಾನು. ಸೊ ಬೆಳಗ್ಗೆ 5:45ಗೆ ಎದ್ದೆ. 5:45ಗೆ ಎದ್ದು ಪಾತ್ರೆ ಒಂದು ರಾಶಿ ಇತ್ತು, ಎಲ್ಲ ಉಜ್ಜಿ ತೊಳೆದು ಆಮೇಲೆ ಕಸ ಗುಡ್ಸೋಣ ಅಂದ್ಕೊಂಡೆ. ಸೊ ಆದರೂ ನನಗೆ ಇದು ಕಸ ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೋಗಿ ಅಡುಗೆ ಮನೆ ಟೀ ಕುಡಿದುಬಿಟ್ಟು ಅಡುಗೆ ಮನೆಗೆ ಅಂತ ಹೋದೆ. ಅಲ್ಲ, ಆಮೇಲೆ ಕಸ ಗುಡಿಸಿ ಮನೆ ಒರೆಸಿದ್ದು ಸ್ವಲ್ಪ ಟೈಮ್ ತೊಗೊಂಡು ಮಾಡಿದೆ. ಬಟ್ ಇವತ್ತೇನು ನಾನು ಅಷ್ಟು ಕೆಲಸ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ, ತುಂಬ ತಲೆನೋವ್ತಾ ಇದ್ದಿದ್ದರಿಂದ ಏನೂ ಕೆಲಸ ನಾನು ಹೆಚ್ಚಾಗಿ ಮಾಡೋಕ್ಕಾಗಿರಲಿಲ್ಲ. ಇನ್ನು ಹಾಸಿಗೆ ಮೇಲೆ ಬಟ್ಟೆ ಏನೂ ಕ್ಲೀನ್ ಮಾಡಿರಲಿಲ್ವಲ್ಲ, ಫಸ್ಟು ಎದ್ದುಬಿಟ್ಟು ಹಾಸಿಗೆ ಮೇಲೆ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ಕಸ ಗುಡ್ಸೋಣ ಅಂತ ಅಂದ್ಕೊಂಡು ಬೆಡ್ಶೀಟೆಲ್ಲ ಮಡ್ಚ್ಬಿಟ್ಟು ಆಮೇಲೆ ಒಳಗಡೆ ಸ್ನಾನ ಮಾಡಿದ ಬಟ್ಟೆನೆಲ್ಲ ತೊಗೊಂಡು ಹೋಗಿ ಒಗೆಯೋದಕ್ಕೆ ಹಾಕಿ ನೀಟಾಗಿ ಕಸ ಗುಡಿಸೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೂ ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಗರ್ವ ಮತ್ತು ಅಹಂ ಇವೆರಡು ಯಾವತ್ತೂ ಸತ್ಯನ ಸ್ವೀಕರಿಸೋದಿಲ್ಲ ಅಂತ. ಸೊ ಇವೆರಡಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ, ತುಂಬಾ ಹತ್ತಿರ ಆಗಿರುವಂಥ ಒಂದು ಸಂಬಂಧ ಅಂತಲೇ ಹೇಳ್ಬೋದು. ನಾನು ನಂದು ಅಂದೋರು ಜೀವನದಲ್ಲಿ ಉದ್ಧಾರನೇ ಆಗಲ್ಲ ಅಂತಾರೆ. ಸೊ ಈ ಮಟ್ಟಕ್ಕೆ, ಈ ಕ್ಷಣಕ್ಕೆ, ಇವಾಗ ಸದ್ಯಕ್ಕೆ ನಾನು ನನ್ನದು ಅನ್ನೋದು ನಡಿಬೇಕು. ಒಂದಿದೇ ಹೇಳ್ತಾರೆ, ನಾನು ನನ್ನದು ಅಂದೋರು ಅಡ್ರೆಸ್ಸೇ ಇಲ್ದಂಗೆ ಹೋಗ್ಬಿಟ್ಟಿದ್ದಾರೆ ಅಂತ. ಅದು ನಿಜಾನೇ ಅಲ್ವಾ? ಇದು ನನ್ನಿಂದನೇ ನಡೀತಿರೋದು, ನನ್ನಿಂದನೇ ಎಲ್ಲ ಆಗ್ತಿರೋದು, ನಾನೇ ಎಲ್ಲದಕ್ಕೂ ಇದು ಅಂತ ಹೇಳ್ಕೊಂಡವರು ಅದು ಒಂದು ಚೂರು ಅವರು ಹೆಸರು ಕೂಡ ಇಲ್ಲದೆ ಇರೋ ಥರ, ನೇಮ್ ಬೋರ್ಡ್ ಕೂಡ ಯಾರಿಗೂ ನೆನಪಿಲ್ದೇ ಇರೋ ಥರ ಹೋಗ್ಬಿಡ್ತಾರೆ. ಸೊ ಇದು ಅಹಂ ಇರಬಾರ್ದು, ಗರ್ವ ಇರಬಾರ್ದು. ನಾನು ಮಾಡೋ ಕೆಲಸದಲ್ಲಿ ನನಗೆ ಯಾವುದೇ ರೀತಿ ಒಂದು ನನ್ನಿಂದಲೇ ಇದು ನಡೀತಾ ಇರೋದು, ನಾನೇ ಒಂದು ಇದಾಗ್ತಾ ಇರೋದು ಅನ್ನೋದು ಇರಬಾರ್ದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಒಂದು ಸ್ಟೋರಿ ಇದೆ. ಈಗಿನ ಕಾಲದವ್ರಿಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ನಲಗಂಗಾದೇವಿನೋ ನಲ ಅಂತ ಒಂದು ಸ್ಟೋರಿ ಇದೆ. ನಂಗೆ ಅದು ಫುಲ್ಲು ನಾನು ಆವಾಗ ನಮಗೆ ಅದನ್ನೇ ಹಾಕಿ ಹಾಕಿ ತೋರಿಸ್ತಿದ್ರು ಮನೆಗಳಲ್ಲಿ, ನಲಗಂಗಾದೇವಿ ಅಂತ. ಸೊ ಇನ್ನು ಬೆಳಗ್ಗೆ ನಾಷ್ಟ ಮಾಡೋಣ ಅಂತ ಹೇಳಿಬಿಟ್ಟು ಕಾಳು ನಾನು ಹೀರೆಕಾಯಿ ಪಲ್ಯಕ್ಕಿಟ್ಟೆ. ರವೆ, ಬನ್ಸಿ ರವೆ, ಗೋಧಿ ಹಿಟ್ಟು, ಈರುಳ್ಳಿ, ಉಪ್ಪು ಎಲ್ಲ ಹಾಕಿ ಅದನ್ನ ದೋಸೆಗೆ ರೆಡಿ ಮಾಡಿಕೊಂಡೆ. ಇನ್ನು ಪಲ್ಯ ಎಲ್ಲ ಬೇಯಿಸಿದಾದಮೇಲೆ ಉಪ್ಪು, ಖಾರ ಪುಡಿ ಎಲ್ಲ ಹಾಕಿ ಪಲ್ಯ ಮಾಡಿಬಿಟ್ಟು ಗೋಧಿ ದೋಸೆ ಹಾಕಿ ಕೊಟ್ಟೆ. ಇನ್ನು ಮಧ್ಯಾಹ್ನ ಕೆಲಸ ಸ್ಟಾರ್ಟ್ ಮಾಡ್ತಾ ಇರೋದು. ಪಾತ್ರೆ ಸ್ವಲ್ಪ ಉಜ್ಜೋದಿತ್ತು, ಸ್ನಾನ ಎಲ್ಲ ಆಗಿತ್ತು. ಸೊ ಇವತ್ತು ಸ್ನಾನ ಮಾಡಿ ಪಾತ್ರೆ ಉಜ್ಜೋಣ ಅಂತ ಕೂತ್ಕೊಂಡೆ. ಸೊ ಈ ನಲಗಂಗಾದೇವಿ ಕತೆ ಏನಪ್ಪ ಅಂತ ಅಂದರೆ, ಅವ್ರಿಗೂ ಗಂಡ ಹೆಂಡತಿ ಮಕ್ಕಳಿಗೋಸ್ಕರ ವ್ರತ ಪೂಜೆ ಎಲ್ಲ ಮಾಡಿರ್ತಾರೆ. ಒಂದು ಗಂಡು ಮಗು, ಒಂದು ಹೆಣ್ಮಗು ಆಗುತ್ತೆ. ಮಕ್ಕಳಾಗಿದ್ದ ತಕ್ಷಣ ಅವರಿಬ್ಬರು ತೀರೋಗಿರ್ತಾರೆ. ಅಣ್ಣ ತುಂಬ ಪ್ರೀತಿಯಿಂದ ತಂಗಿನ ಸಾಕಿರ್ತಾನೆ. ಆ ತಂಗಿನ ಸಾಕಿದಾಗ ಆ ತಂಗಿಗೆ ಒಂದು ವರನ ನೋಡಿ ಈ ಮನೆ ಇಲ್ಲಿದ್ದಿದ್ದನ್ನೆಲ್ಲ 7 ವರ ಇದನ್ನೆಲ್ಲ ಕೊಟ್ಟು ಮದುವೆ ಮಾಡ್ತಾನೆ. ಆ ತಂಗಿಗೆ 7 ಜನ ಮಕ್ಕಳು ಕೂಡ ಆಗ್ತಾರೆ. ಮಕ್ಕಳಾದ ಮೇಲೆ ತುಂಬ ರಾಜ್ಯ ಸುಖ ಸಂತೋಷದಿಂದ ಇರುತ್ತೆ ರಾಜ್ಯ. ಒಂದು ಇದ್ರಲ್ಲಿ ಕೂತ್ಕೊಂಡು ಶಿವನ ಭಕ್ತೆ ಅವರು. ಶಿವನ ಭಕ್ತೆ ಆಗಿರೋದ್ರಿಂದ ಅವರು ಶಿವನ ನೆನೆಸ್ಕೊಳ್ತಾ ಕೂತಿರ್ತಾರೆ. ಸೊ ಅಲ್ಲಿ ಹಾಗೇನೆ ಈ ರಾಜ್ಯ ಖುಷಿಯಾಗಿರೋದೇ ನನ್ನಿಂದ ಅಲ್ವಾ ಅಂತ ಅನ್ಕೋತಾರೆ. ಅಂದ್ಕೊಂಡಿದ್ದ ತಕ್ಷಣ ಶಿವ ಇಟ್ಕೊಂಡು ನಿನ್ನ ಮನಸ್ಸಿನಲ್ಲೂ ಇದು ಬಂದ್ಬಿಡ್ತಾ ನಾನು ಅನ್ನೋದು ಅಂತ ಹೇಳಿಬಿಟ್ಟು ಅವತ್ತಿನಿಂದ ಬರ್ಬಾದ್ ಅನ್ನೋದು ಬಂದ್ಬಿಡುತ್ತೆ. ಅಂದರೆ ಬರಗಾಲ ಸ್ಟಾರ್ಟ್ ಆಗಿಬಿಡುತ್ತೆ ಆ ರಾಜ್ಯಕ್ಕೆ. ತಿನ್ನೋದಕ್ಕೆ ಊಟ ಇರೋದಿಲ್ಲ, ಕುಡಿಯೋಕ್ಕೆ ನೀರಿರೋದಿಲ್ಲ, ಇಲ್ಲಿ ರಾಜ್ಯದಲ್ಲಿ ಇರೋದೆಲ್ಲ ಖಾಲಿಯಾಗುತ್ತೆ. ಸೊ ಇದಕ್ಕೆ ಪರಿಹಾರ ಅಂತ ಹುಡ್ಕೊಂಡು ಹೊರಟಾಗ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ತಾರೆ. ಮಕ್ಕಳನ್ನ ಹಾಕ್ಕೊಂಡು ತನ್ನ ಅಣ್ಣ ರಾಜ್ಯ ಇರುತ್ತಲ್ಲ ತವ್ರ ಮನೆ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದರೆ ಅತ್ತಿಗೆ ಸೇರಿಸೋದಿಲ್ಲ. ಇದಕ್ಕೂ ಮುಂಚೆ ತಾತ ಒಬ್ಬರು ಥಟಾನ ಎದ್ದು ಹೇಳ್ತಾರೆ, ಇದು ನಿನ್ನಿಂದಲೇ, ನೀನೇ ಕಾರಣ, ನೀನು ಬಂದಮೇಲೆ ನಮಗೆ ದರಿದ್ರ ಬಂದಿದ್ದು ಅಂತ ಹೇಳ್ತಾರೆ. ಇದಕ್ಕೆ ಪರಿಹಾರ ಅಂತ ಹುಡ್ಕೊಂಡು ಹೊರಟಿದ್ದಿಬ್ರು ಒಬ್ಬೊಬ್ಬರು ನನ್ನ ಕಡೆ ಹೋಗ್ತಾರೆ. ಸೊ ತವ್ರ ಮನೆಗೆ ಹೋದರೆ ಅಣ್ಣ ಇರೋದಿಲ್ಲ, ಎಲ್ಲೋ ಹೋಗಿರ್ತಾರೆ. ಅತ್ತಿಗೆ ಬಂದು ಎಲ್ಲನೂ ನಿನಗೆ ಕೊಟ್ಟು ಕಳ್ಸಿದೀವಿ, ಇವಾಗ ಏನು ದೋಚ್ಕೊಂಡು ಹೋಗೋದಕ್ಕೆ ಬಂದಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಅಹಂಕಾರ ಬೀಳಬಾರ್ದು ಅಂತ ಹೇಳ್ತಾರೆ. ಇನ್ನು ಮುದ್ದೆ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಇಟ್ಬಿಟ್ಟು ಸ್ವಲ್ಪ 2 ವಿಸಿಲ್ ಹಾಕಿಸ್ದೆ. ಸಾಂಬಾರು ಬಿಸಿ ಇಕ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಮುದ್ದೆ ಎಲ್ಲ ತೊಳಸ್ದೆ ನಾನು. ತೊಳಸ್ಬಿಟ್ಟು ರಬ್ಬರ್ ಥರ ಸಾಫ್ಟಾಗಿ ಒಂದು ಚೂರು ಗಂಟಿಲ್ದಂಗೆ ಆಗಿತ್ತು. ಸೊ ಇದನ್ನು ಏನು ಹೇಳ್ತಾರೆ ಅಂದರೆ, ಈಗ ನಾನು ಹೇಳ್ತಿದ್ದಲ್ಲ ಸ್ಟೋರಿ, ಆಗ ಮತ್ತೆ ಬಂದು ಪಟಾಟ್ ಕಷ್ಟ ಎಲ್ಲ ಪಟ್ಟು ಶಿವನ ಹತ್ರ ತಪ್ಪಾಯಿತು, ನಾನು ಅಂತ ನಾನು ಅನ್ಬಾರ್ದಾಗಿತ್ತು, ನನ್ನಿಂದ ತಪ್ಪಾಗಿದೆ ಅಂತ ಅಂದ್ಕೊಂಡ್ಮೇಲೆ ಮತ್ತೆ ಗಂಡ ಮಕ್ಕಳು ರಾಜ್ಯ ಸಮೃದ್ಧಿ ಆಗುತ್ತೆ, ಚೆನ್ನಾಗಿರ್ತಾರೆ. ಸೊ ಅದಕ್ಕೆ ಹೇಳೋದು ನೋಡಿ, ಅಂಥ ರಾಜರಿಗೆ ತಪ್ಪಿಲ್ಲ ಅಂದರೆ ನಾವು ನಮಗೆ ತಪ್ಪುತ್ತಾ? ಸೊ ನಾವು ನಾನು ನನ್ನದು ಅನ್ನೋದು ಬಿಟ್ಬಿಡ್ಬೇಕು. ದೇವಾನ್ ದೇವತೆಗಳಿಗೆ ಕಷ್ಟ ತಪ್ಪಿದ್ದಲ್ಲ, ಇನ್ನು ನಮ್ಮಂಥ ಬಡವ್ರು ಯಾವ ಲೆಕ್ಕ ಅಲ್ವಾ? ಸೊ ಇವತ್ತಿನ ಡೈಲಿ ರೋಟೀನ್ ಇಷ್ಟೇ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಅಪ್ಪು. ಹಾಯ್, ಇವತ್ತಿನ ರೊಟೀನ್ ನನ್ನ ಪೂರ್ತಿ ವ್ಲಾಗಲ್ಲಿ ಬೆಳಗ್ಗೆ ಎದ್ದಾಗಿಂದ ನಾನು ಏನೇನೆಲ್ಲ ಕೆಲಸ ಮಾಡ್ತೀನಿ, ಹಾಗೆ ಎಷ್ಟೆಲ್ಲ ನನ್ನ ರೊಟೀನ್ ಇರುತ್ತೆ, ಹಾಗೆ ನಮ್ಮ ಜೀವನದಲ್ಲಿ ನಡೀತಿರೋ ಒಂದಷ್ಟು ಇದನ್ನು ನಾನು ಡೈಲಿ ಡೈಲಿ ರೊಟೀನ್ಸಲ್ಲಿ ಹೇಳ್ಕೊಂಡು ಬರ್ತಾನೆ ಇರ್ತೀನಿ. ಕೆಲವೊಂದು ವೀಡಿಯೋಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ, ಇನ್ನು ಕೆಲವೊಂದು ವೀಡಿಯೋಸ್ಗೆ ರೆಸ್ಪಾನ್ಸ್ ಇಲ್ಲ. ಸೊ ನನಗೆ ಹುಷಾರಿರಲಿ ಇಲ್ಲದೇ ಇರಲಿ, ನಾನು ಹೇಗೆ ಇದ್ದರೆ ಕೂಡ, ಸೊ ನನ್ನ ರೆಗ್ಯುಲರಾಗಿ ವೀಡಿಯೋಸ್ ನೋಡೋರಿಗೆ ನಾನು ಡಿಸಪಾಯಿಂಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಡೈಲಿ ವೀಡಿಯೋಸ್ನ ಮಾಡೋದಕ್ಕೆ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಒಂದೊಂದು ದಿನಕ್ಕೆ ಒಂದು ಇಲ್ಲ ಎರಡಾದರೂ ಸಬ್ಸ್ಕ್ರೈಬರ್ಸ್ ಆಗಿರ್ತೀರ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಜೀವನದಲ್ಲಾಗಿರ್ಬೋದು, ಇಲ್ಲ ನನಗೆ ಗೊತ್ತಿರೋರ ಜೀವನದಲ್ಲಾಗಿರ್ಬೋದು, ನಡೆದಿರೋ ಅಂಥ ವಿಚಾರಗಳನ್ನ ನಾವು ಇನ್ನು ಏನೇನ ಮಾಡ್ಕೋಬೇಕು, ಜೀವನದಲ್ಲಿ ನಾವು ಹೇಗೆಲ್ಲ ಇರಬೇಕು, ಯಾರಿಗೂ ಹರ್ಟ್ ಆಗದೆ ಇರೋ ಹಾಗೆ, ನಮಗೆ ಯಾರ ಕಡೆಯಿಂದ ಏನೆಲ್ಲ ಇದಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಒಂದಷ್ಟು ಡೀಟೇಲ್ಸ್ನ ಒಂದು ವ್ಲಾಗಲ್ಲೇ ಸೇರಿಸ್ಕೊಂಡು ಹೇಳ್ತಾ ಹೋಗ್ತಾ ಇರ್ತೀನಿ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸೊ ನನಗೆ ಹುಷಾರಿಲ್ದಿರೋ ಕಾರಣ ಕಣ್ಣೆಲ್ಲ ಊದ್ಕೊಂಡಿದೆ, ಮುಖ ಎಲ್ಲ ಊದ್ಕೊಂಡಿದೆ. ಸೊ ಕೋಲ್ಡಾಗಿ ಕೆಮ್ಮು ಜಾಸ್ತಿ ಆಗಿ ಮಾತಾಡೋಕ್ಕೂ ಆಗ್ತಿಲ್ಲ ಅಂದರು, ಬಟ್ ಓಕೆ, ನನ್ನ ವ್ಯೂವರ್ಸ್ಗೋಸ್ಕರ ನಾನು ಎಷ್ಟಾದರೂ ಒಂದು ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಹೇಳಿ ನಾನು ಡೈಲಿ ಡೈಲಿ ವೀಡಿಯೋಸ್ ಮಾಡ್ತಾ ಇರೋದು. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ. ನಿಮಗೇನಾದರೂ ಸಣ್ಣ ಪುಟ್ಟ ನನ್ನ ಕಡೆಯಿಂದ ಚೇಂಜಸ್ ಮಾಡ್ಕೋಬೇಕು ಅಂದರೆ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನನ್ನ ವಾಯ್ಸ್ ಸ್ವಲ್ಪ ಸರಿ ಹೋದ್ಮೇಲೆ ನಾನು ಇನ್ನು ಏನೇನೆಲ್ಲ ಹೇಳಬೇಕು ಅಂದ್ಕೊಂಡಿದ್ದೆ ಹೇಳ್ತೀನಿ. ಯಾಕಂದರೆ ತುಂಬ ಗಂಟ್ಲು ನೋವ್ತಾ ಇದೆ, ಮಾತಾಡೋಕ್ಕೆ ಕಷ್ಟ ಆಗುತ್ತೆ ನನಗೆ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thank you so much. We all, bye bye.